ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ಅತ್ಯಾಚಾರ ಆಗ್ತಾ ಇದೆಯಾ, ಕೊಲೆ ಆಗ್ತಾ ಇದೆಯಾ, ಅಲ್ಲಿ ದೇವಸ್ಥಾನಗಳನ್ನ ಹೊಡಿತಾ ಇದ್ದಾರಾ, ನಾಶ ಮಾಡ್ತಾ ಇದ್ದಾರಾ? ಇವತ್ತು ಸಂಬಂಧಪಟ್ಟಂಗೆ ಅದರಲ್ಲೂ ಕರ್ನಾಟಕದಲ್ಲಿ, ಭಾರತದಲ್ಲಿ, ಅದರಲ್ಲೂ ಕರ್ನಾಟಕದಲ್ಲಿ ಬೇರೆ ಬೇರೆ ಭಾಗದಲ್ಲಿ ಒಂದಷ್ಟು ಸಂಘಿಗಳು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಸಂಘಿಗಳು ಪ್ರತಿಭಟನೆ ಮಾಡೋದು ತಪ್ಪ, ಮತ್ತು BJP ಬೆಂಬಲ ನಿಂತಿದ್ದಾರೆ ತಪ್ಪ. ಹಾಗಾದ್ರೆ ಯಾರ ವಿರುದ್ಧ ಮಾಡ್ತಾರೆ ಇವರು ಪ್ರತಿಭಟನೆ? ಅಲ್ಲಿ ಅಲ್ಪಸಂಖ್ಯಾತರು ಬೇರೆ, ಭಾರತದ ಅಲ್ಪಸಂಖ್ಯಾತರು ಬೇರೆನಾ, ಅಥವಾ ಜಗತ್ತಿನ ಅಲ್ಪಸಂಖ್ಯಾತರು ಬೇರೆ ಬೇರೆ ಇದೆಯಾ? ಒಬ್ಬೊಬ್ರಿಗೂ ಒಂದೊಂದು ನ್ಯಾಯ ಇದೆಯಾ? ಒಬ್ಬೊಬ್ರಿಗೂ ಒಂದೊಂದು ನೀತಿ ಇದೆಯಾ? ನಮ್ದು ಎರಡು ನಾಲ್ಗೆ ಅಂತ ಅನ್ನಲ್ವಾ? ಮಣಿಪುರ ಯಾಕೆ ಕಣ್ಣಿಗೆ ಕಾಣ್ತಾ ಇಲ್ಲ? ಸೋನಿಯಾ ಗಾಂಧಿಯವರು ಪ್ರಧಾನಿ ಆಗೋದು ತಪ್ಪು, ವಿದೇಶಿ ಇಟಲಿ ಮಹಿಳೆ. ಕಮಲಾ ಹ್ಯಾರಿಸು ಅವರು ಪ್ರೆಸಿಡೆಂಟ್ ಆಗೋದು ಸರಿನಾ? ಆಗಬೇಕು ಅಂತ ಹೇಳೋದು ಈಗ ಆಗಿಲ್ಲ ಬಿಡಿ, ಅದು ಬೇರೆ ಪ್ರಶ್ನೆ. ಅದಕ್ಕೆ ಕಲ್ಲಾಕ್ತಾರೆ ಮೋದಿಯವರಲ್ವಾ? ಟ್ರಂಪ್ ಇವ್ರು ತಾನೇ ಗೆಲ್ಲಿಸಿದ್ದು. ನಾರಾಯಣ ಮೂರ್ತಿಗಳ ಅಳಿಮಯ್ಯ ಬ್ರಿಟನ್ ಪ್ರಧಾನಿ ಆಗ್ಬೋದಾ? ಸೋನಿಯಾ ಗಾಂಧಿ ಆಗಂಗಿಲ್ಲ. ಈ ಡಬಲ್ ಸ್ಟ್ಯಾಂಡರ್ಡ್ ಯಾಕೆ? ನಿಮ್ಮ ಉದ್ದೇಶ ಏನು? ಬಾಂಗ್ಲಾದೇಶದ ಹಿಂದೂಗಳ ಬೆಂಬಲನೋ ಅಥವಾ ಶಿವಾಜಿನಗರ ಸಾಬರಗುಡಿಯೋದು? ಏನು ನಿಮ್ಮ ಉದ್ದೇಶ? ನೋಡೋಣ ಇದನ್ನೆಲ್ಲ ನೋಡಿ. ಈಗ ತುಂಬ ಜನ ನಾವೇನಾದರೂ ಬೇರೆ ಬೇರೆ ವಿಚಾರನ, ರಾಜಕೀಯ ಪಕ್ಷಗಳನ್ನ, ಸಿದ್ಧಾಂತವಾಗಿ ಸಂಘಿಗಳನ್ನ, ಈ ಸಂವಿಧಾನ ವಿರೋಧಿಗಳು ಅಂತ ಏನು ಹೇಳ್ತೀವಲ್ಲ, ಈ ಮಾಧವ ಸಂವಿಧಾನದವ್ರನ್ನ, ಇವ್ರನ್ನೆಲ್ಲ ಪ್ರಶ್ನೆ ಮಾಡೋದು, ಇವ್ರ ವಿಚಾರದ ಮಾತಾಡೋಕೆ ಶುರು ಮಾಡಿದ ತಕ್ಷಣ ಎಲ್ಲರೂ ಬಂದು ನಮಗೆ ಬಾಯ್ ಬಿಡ್ಕೊಳೋದು, ನೀನು ಬಾಂಗ್ಲಾದೇಶದ ಪರವಾಗಿ ಯಾಕೆ ಬಾಂಗ್ಲಾದೇಶದಲ್ಲಿ ನಡೀತಾ ಇರುವ ಅಲ್ಲಿ ಹಿಂದೂಗಳ ಬಗ್ಗೆ ಅತ್ಯಾಚಾರ ಆಗ್ತದೆ ಯಾಕೆ ಮಾತಾಡ್ತಾ ಇಲ್ಲ, ನಿನ್ ನಿಲುವೇನು, ಇದರೆಲ್ಲ ಕೇಳ್ತಾ ಇದ್ದಾರೆ. ನಿನ್ನೆ ಎಲ್ಲ ಈ ಸಂಘ ಪರಿವಾರದ ಒಂದಷ್ಟು ಅಂಗಸಂಸ್ಥೆಗಳು ಬೀದಿಗಿಳಿದು ಪ್ರತಿಭಟನೆ ಮಾಡಿದ್ದಾರೆ. ಗೊತ್ತಿಲ್ಲ ಯಾರ ವಿರುದ್ಧ ಮಾಡ್ಯಾರ ಅಂತ ಹೇಳ್ಬಿಟ್ಟು, ಯಾರು ಪರವಾಗಿ ಮಾಡ್ಯಾರ ಯಾರ ವಿರುದ್ಧ ಅಂತ ಅರ್ಥ ಆಗ್ತಾ ಇಲ್ಲ. ಅದಕ್ಕೆ ಬೆಂಬಲವಾಗಿ BJP ನಿಂತಾರೆ. ಈ ಮೀಡಿಯಾದಲ್ಲಿ ಏನ್ರಿ ಮೂರ್ ಕಾಸಿನ ಬುದ್ಧಿನೋ ತಲೆನೋ ಏನಾರು ಇದೆಯಾ ನಿಮ್ಮ? ನೀವು ಸಗಣಿ ತುಂಬ್ಕೊಂಬಿಟ್ರ? ಕೇಳ್ರಿ ಅವ್ರನ್ನ, ನಿಮ್ಮ ಪ್ರತಿಭಟನೆ ಯಾರ ವಿರುದ್ಧ, ಯಾರ ಮೇಲೆ ಮಾಡ್ತಾ ಇದ್ರ? ಬಾಂಗ್ಲಾದೇಶದ ಅಧ್ಯಕ್ಷನ ವಿರುದ್ಧ ಮಾಡ್ತಾ ಇದ್ರ? BJP ಬೆಂಬಲ ಯಾರಿಗೆ ಕೊಡ್ತಾ ಇದ್ರ? ನೀವು ಯಾರಿಗೆ ಕೆಲಸ ಮಾಡಬೇಕು? ಅದೊಂದು ಸ್ವಾಯತ್ತ ದೇಶ ಅಲ್ವಾ ಬಾಂಗ್ಲಾದೇಶ? ಅದು ಆಂತರಿಕ ವಿಚಾರ ಅಲ್ವಾ? ಆಯ್ತು, ಹಿಂದೂಗಳ ಮೇಲೆ ಇರ್ಬೋದು ಅಲ್ಲಿ, ಧಾರ್ಮಿಕ ಅಲ್ಪಸಂಖ್ಯಾತ ಹಿಂದೂಗಳು ಅಲ್ವಾ? ಅದು ಆದ್ರೂ ಆಂತರಿಕ ವಿಚಾರ. ಆ ದೇಶದವರಲ್ಲ, ಹಿಂದೂಗಳಾದ್ರೆ ಅದೇ ದೇಶದವರು, ಕೇಳಬಾರ್ದು ಅಂತಲ್ಲ. ಈ ಡಬಲ್ ಸ್ಟ್ಯಾಂಡರ್ಡ್ ಸಂಘಿಗಳ, ಈ BJPಗರ ಡಬಲ್ ಸ್ಟ್ಯಾಂಡರ್ಡ್ ಯಾಕಿಲ್ಲಿ? ಬಾಂಗ್ಲಾದೇಶದಲ್ಲಿರುವ ಧಾರ್ಮಿಕ ಅಲ್ಪಸಂಖ್ಯಾತರು ಹಿಂದೂಗಳು ಬೇರೆ, ಅದೇ ಭಾರತದಲ್ಲಿರುವ ಧಾರ್ಮಿಕ ಅಲ್ಪಸಂಖ್ಯಾತರ ಮುಸ್ಲಿಮರು, ಕ್ರಿಶ್ಚಿಯನ್ರು ಇವ್ರು ಬೇರೆ ನಂಗಾದ್ರೆ? ಅಥವಾ ಪ್ರಪಂಚದ ಯಾವುದೇ ಧಾರ್ಮಿಕ ಅಲ್ಪಸಂಖ್ಯಾತರು ಬೇರೆ ಬೇರೆ ನೀತಿ ಇದೆಯಾ? ಎಲ್ಲನೂ ಮಾತಾಡ್ಬೇಕ್ರಿ. ಪ್ರಪಂಚದ ಯಾವುದೇ ದೇಶದ ಯಾವುದೇ ಮೂಲೆಯ ಈ ಥರ ಧ್ವನಿಲಿದವ್ರಿಗೆ ಆ ದೇಶದಲ್ಲಿ ಅವರು ವೀಕ್ ಆಗಿದ್ದಾಗ, ಪ್ರಬಲವಾಗಿ ಇಲ್ಲದೆ ಇದ್ದಾಗ ಅವ್ರ ಪರವಾಗಿ ನಾವೆಲ್ಲರೂ ಧ್ವನಿ ಎತ್ತೋದು ಮನುಷ್ಯತ್ವ, ಅದು ಮಾನವೀಯತೆ ಅಲ್ವಾ? ಗಾಂಧಿ ದೇಶದ, ಬುದ್ಧನ ದೇಶದ ನಾವುಗಳು ಅದನ್ನ ತಾನೇ ಮಾಡಬೇಕು. ನಾವು ಒಬ್ಬೊಬ್ರಿಗೊಂದು ಯಾಕೆ ಮಾಡ್ತಾ ಇದೀವಿ? ಆಯ್ತು, ಬಾಂಗ್ಲಾದೇಶದ ಹಿಂದೂಗಳ ಪರವಾಗಿ ಮಾತಾಡೋರು, ಭಾರತದ ಅಲ್ಪಸಂಖ್ಯಾತರು ಇವ್ರನ್ನ ಯಾಕೆ ಹೊಡಿತಾ ಇದ್ರಿ? ಮತ್ತೆ ಭಾರತದ ಅಲ್ಪಸಂಖ್ಯಾತ ಸಾಬ್ರನ್ನ ಕ್ರಿಶ್ಚಿಯನ್ರನ್ನ ಹೊಡೆಯೋರು, ದಾಳಿ ಮಾಡ್ಸೋರು ನೀವು. ಅಲ್ಲಿ ಹಿಂದೂಗಳ ಮೇಲೆ ಬಾಂಗ್ಲಾದೇಶದಲ್ಲಿ ದಾಳಿ ಮಾಡಿಸ್ತಾರೋ ಹೊಡೆಯೋರು, ಇವರಿಬ್ಬರಿಗೂ ಒಬ್ಬನೇ ಅಪ್ಪ, ಒಬ್ಬನೇ ಅಪ್ಪ, ಬೇರೆ ಏನೂ ಅಲ್ಲ, ಒಂದೇ ಇವರಿಬ್ರು ಮೂಲಭೂತವಾದಿಗಳು ಇವರೆಲ್ಲ. ಇವ್ರನ್ನೇ ಕೋಮುವಾದಿಗಳನ್ನು ಕರೆಯೋದು. ಇಲ್ಲಿ ಸಂಘ ಪರಿವಾರ BJP ಮತ್ತು ಅಲ್ಲಿ ಹಿಂದೂಗಳ ಮೇಲೆ ದಾಳಿ ಮಾಡ್ತಿರುವ ಅಲ್ಲಿಯ ಸಂಘಿಗಳು ಅಥವಾ ಅಲ್ಲಿ ಕೋಮುವಾದಿಗಳು ಬಾಂಗ್ಲಾದೇಶದಲ್ಲಿ. ಇವು ಅವ್ರಿಗೆ ತಪ್ಪು, ಇವ್ರು ಮಾಡಿ ಸರಿ ಅಂದ್ರೆ ಹೆಂಗಪ್ಪ ಇದು? ಈ ತೇಜಸ್ವಿಯವ್ರದ್ದೊಂದು ಕಥೆಲಿ ಈ ನಾಯಿ ಬೇಟೆ ಆಡ್ತಾ ಇರ್ತಲ್ಲ, ಬೇಟೆನ ಕಚ್ಕೊಂಡು ತಿನ್ಕೊಂಡು ಹೋಗ್ಬಿಡು, ತಿಂದ್ಬಿಡುತ್ತೆ ಅದು. ತೇಜಸ್ವಿ ಶಿಷ್ಯ ಹೇಳ್ತಾನೆ, ಸಾರ್ ಅನ್ಯಾಯವಾಗಿ ನಾಯಿ ತಿಂದ್ಬಿಡ್ತಲ್ಲ ಸರ್, ಅದನ್ನ ಬೇಟೆನ ಅನ್ಯಾಯವಾಗಿ ನಾಯಿ ತಿಂದ್ಬಿಡ್ತು. ಅಲ್ಲ ಕಣಯ್ಯ, ನೀನ್ ತಿಂದ್ರೆ ನ್ಯಾಯ, ನೀನ್ ತಿಂದ್ರೆ ನ್ಯಾಯ, ನಾಯಿ ತಿಂದ್ರೆ ಹೆಂಗಯ್ಯ ಅನ್ಯಾಯ? ನೀನ್ ತಿಂದ್ರೆ ನ್ಯಾಯ ಅದು, ನಾಯಿ ತಿಂದ್ರೆ ಅನ್ಯಾಯನಾ? ಹಂಗೆ ಇಲ್ಲಿಯ ಅಲ್ಪಸಂಖ್ಯಾತರು ನೀವು ದಾಳಿ ಮಾಡ್ತೀರಾ, ಇವ್ರು ಹೊಡೆಯೋದು ಬಡಿಯೋದೆಲ್ಲ ಮಾಡ್ತೀರಾ, ಅಲ್ಲಿ ತಪ್ಪು ಅಂತ ಹೇಳ್ತೀರಾ? ಏನ್ ನಿಮ್ ನಿಲುವು? ಬಾಂಗ್ಲಾ ಅಲ್ಲ, ಭಾರತ ಅಲ್ಲ, ಜಗತ್ತಿನ ಯಾವುದೇ ದೇಶದಲ್ಲಿ ಹಿಂಗಾದ್ರೂ ನಾವು ಮಾತಾಡಬೇಕು. ಅಲ್ಲಿ ಮ್ಯಾನ್ಮಾರಲ್ಲಿ ರೋಹಿಂಗ್ಯಾ ಮುಸ್ಲಿಂ ವಿರುದ್ಧ ನಡೆದಿರ್ಬೋದು, ಇಡೀ ಜಗತ್ತಿಗೆ ಅಹಿಂಸೆ ಸಾರಿದಂಥ, ಪ್ರೀತಿ ಸಾರಿದಂಥ ಬುದ್ಧನ ಹೆಸರು ಹೇಳುವ ಬೌದ್ಧರು ಶ್ರೀಲಂಕಾದಲ್ಲಿ ಮಾಡಿದ ದಬ್ಬಾಳಿಕೆ ಇರ್ಬೋದು, ಇಲ್ಲಿ ಇಸ್ರೇಲ್ ವಿಚಾರದಲ್ಲಿ ಇರ್ಬೋದು ಅಲ್ವಾ? ಮತ್ತೆ ನಮ್ಮದೇ ದೇಶದಲ್ಲಿ ನಡೀತಾ ಇದೆ ಮಣಿಪುರ, ಮಣಿಪುರ ಕಣ್ಣಿಗೆ ಕಾಣಲ್ವಲ್ಲಪ್ಪ, ಮಣಿಪುರ ಕಣ್ಣಿಗೆ ಕಾಣಲ್ವಲ್ಲ, ಎಲ್ಲನೂ ಮಾತಾಡ್ಬೇಕಲ್ವಾ? ಹೌದು, ಅಷ್ಟಕ್ಕೂ ಯಾರ ವಿರುದ್ಧ ನೀವು ಮಾಡ್ತಾ ಇದ್ರಾ? ಬಾಂಗ್ಲಾದೇಶ ಅಧ್ಯಕ್ಷರ ವಿರುದ್ಧ ಮಾಡ್ತಾ ಇದ್ರಾ? ಇವತ್ತು ಇಂದಿರಾ ಗಾಂಧಿ ಇದ್ರೆ BJP ತಾಕ್ಬಿಡ್ತಾ ಇರ್ಲು ಬಾಂಗ್ಲಾದೇಶದವ್ರಿಗೆ. ಮೋದಿಯವ್ರಿಗೆ ಏನು ಕೈ ಕಟ್ಟಿದ್ಯಾ? ಮೋದಿಯವ್ರನ್ನ ಯಾರಾದ್ರೂ ಕೈ ಹಿಡ್ಕೊಂಡಿದಾರಾ, ಬಾಯಿ ಮುಚ್ಕೊಂಡಿದಾರಾ? ಯಾಕೆ ಮಾತಾಡ್ತಾ ಇಲ್ಲ? ಯಾಕೆ ಕ್ರಮ ತಗೋತಾ ಇಲ್ಲ? ಬಾಂಗ್ಲಾದೇಶದ ಇಲ್ವಾ ಅಲ್ಪಸಂಖ್ಯಾತರು, ಧಾರ್ಮಿಕ ಅಲ್ಪಸಂಖ್ಯಾತರು ಪರವಾಗಿ ಮೋದಿಯವರು ನಿಲುವು ತಗೊಂಡ್ರೆ ಯಾರಾದ್ರೂ ಬೇಡ ಅಂತಾರ? ಯಾಕೆ ವಿದೇಶಾಂಗ ಸಚಿವರು ಏನಕ್ಕಿದ್ದಾರೆ? ಅಷ್ಟೊಂದು ಕೋಟಿ ಖರ್ಚು ಮಾಡಿ ಒಂದು ಇಲಾಖೆ ಯಾಕಿದೆ? ಅದು ಸಚಿವರಿದ್ದಾರೆ, ಏನು ಗೆಣಸ್ ಕೀಳ್ತಾ ಇದ್ದಾರೆ ಅವರು? ಇವ್ರು ಯಾಕೆ ಮಾತಾಡ್ತಾ ಇಲ್ಲ? ನೀವು ಕ್ರಮ ತಗೊಳ್ಳಿ, ಯಾರು ಬೇಡ ಅಂದವ್ರೆ? ಏನೇನು ತಗೋಬೋದು? ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿ ಚರ್ಚೆ ಮಾಡಿಸ್ಬೋದು, ಅಥವಾ ಪ್ರೆಷರ್ ಹಾಕ್ಬೋದು, ಆರ್ಥಿಕ ದಿಗ್ಬಂಧನೆ ಇರ್ಬೋದು, ರಫ್ತು ಆಮದು ನಿಲ್ಲಿಸ್ಬೋದು. ನಿಮ್ಮದೇ ಫ್ರೆಂಡು ಕರೆಂಟ್ ಕೊಡ್ತಾವನೆ, ಮತ್ತು ಬಾಂಗ್ಲಾದೇಶದಿಂದ ಬಟ್ಟೆ ತರಿಸ್ಕೋತೀರಾ? ನಿಲ್ಲಿಸಿ ಅದನ್ನೆಲ್ಲ, ಆಮದು ನಿಲ್ಲಿಸಿ, ರಫ್ತನ್ನು ನಿಲ್ಲಿಸ್ಬಿಡಿ, ಆರ್ಥಿಕ ದಿಗ್ಬಂಧನ ಹಾಕಿ ಕ್ರಮ ತಗೊಳ್ಳಿ. ಯಾವ ನನ್ನ ಮಗ ಯಾವ ಮುಠಾಳ ಬೇಡ ಅಂತ ಹೇಳಿದ ನಿಮ್ಗೆ? ನಿಮ್ಮದಲ್ಲ, ನಿಮ್ಗೆ ಇನ್ನೂ ಹೆಣ ಬೀಳ್ಬೇಕಲ್ಲಿ. ಇಲ್ಲಿ ಅದನ್ನ ತೋರಿಸ್ಕೊಂಡು ಇಲ್ಲಿ ಎಲೆಕ್ಷನ್ ಗೆಲ್ಬೇಕು ನೀವು. ನಿಮ್ಮ ಟಾರ್ಗೆಟು ಶಿವಾಜಿನಗರ ಸಾಬ್ರು, ಇನ್ಯಾರೋ ಕ್ರಿಶ್ಚಿಯನ್ರು ಅಲ್ವಾ? ಎಂಥ ಕಚಡಗಳು ನೀವು ಅಂದರೆ, ಪಾಠ ಹೇಳ್ಕೊಟ್ರು ಟೀಚರ್ನ ಮಂಗಳೂರಲ್ಲಿ ಪಾಠ ಹೇಳ್ಕೊಟ್ರಲ್ಲ ಟೀಚರು, ಆ ಮಕ್ಕಳು ಪಾಠ ಹೇಳ್ಕೊಟ್ಟು ಟೀಚರ್ ವಿರುದ್ಧನೇ ತಿರುಗಿ ಬೀಳಂಗೆ ಮಾಡ್ದಾರಲ್ವ ನೀವು.
ಉಂಡು ತಟ್ಟೆಗೆ ಹೇತು ಬಿಡಾರಲ್ವ ಕಚಡಗಳು ನೀವು. ಆಯ್ತಾನ ಮಾಡಿದ್ ನೀವು. ನಿಮ್ಗೆ ಒಂದಲ್ಲಿ ಕಾರ್ಗಿಲ್ ಆಗಬೇಕು, ಪುಲ್ವಾಮಾ ಆಗಬೇಕು, ಅದ್ರ ಬೆಳೆ ಬೆಳ್ಕೋಬೇಕು, ಅಮಾಯಕರ ಸಮಾಧಿ ಮೇಲೆ, ಸೈನಿಕರ ಸಮಾಧಿ ಮೇಲೆ ನೀವು ರಾಜಕಾರಣ ಮಾಡಬೇಕು, ಓಟ್ ತಗೋಬೇಕು, ಅದು ನಿಮ್ಮ ಉದ್ದೇಶ. ಪ್ರಧಾನಿ ಫೋಟೋ ಹಾಕೊಳ್ರಿ ಪ್ರತಿಭಟನೆ ಮಾಡುವಾಗ, ಪ್ರಧಾನಿ ಮಂತ್ರಿ ಮೋದಿ ಅವರೇ ನಿಮ್ಮ ವಿರುದ್ಧ ಮಾಡ್ತಾ ಇರೋದು ಅಂತ. ಬಿಜೆಪಿ ಅವರೇ ನಿಮ್ಮ ಪಕ್ಷದ ವಿರುದ್ಧ ನೀವು ಮಾಡ್ತೀರಿ ಕಾರ್ಯಕರ್ತರು. ಮೋದಿ ಅವ್ರಿ ಪ್ರಧಾನಿ ಮಾಡಿರೋದು. ಬೇರೆದಕ್ಕೆಲ್ಲ ಬಾಯ್ ಪಡ್ಕೋತಾರೆ. ಒಂದು ಕ್ರಿಕೆಟ್ ಮ್ಯಾಚ್ ಗೆದ್ಬಿಟ್ರೆ ಏನು ಹೊಡೆದ ಬಂದ್ಬಿಡ್ತಾರೆ ಮಾತಾಡೋಕ್ಕೆ. ಮಣಿಪುರ ಕಣ್ಗೆ ಕಾಣೋದಲ್ಲಪ್ಪ ಈ ಮನುಷ್ಯನಿಗೆ. ಮತ್ತು ಬಾಂಗ್ಲಾದೇಶ ಫೋನ್ ಹತ್ರದ್ರಿ, ಅದೆಲ್ಲ ದೂರದಲ್ಲಿ ಉಕ್ರೇನ್ ಯುದ್ಧನ ಫೋನ್ ಮಾಡಿ ನಿಲ್ಲಿಸ್ಬಿಡ್ತಾರೆ, ಟ್ರಂಪನ್ ಗೆಲ್ಲಿಸ್ಕೊಂಡ್ಬಿಡ್ತಾರೆ. ಅಷ್ಟು ತಾಕತ್ತಿದೆ ಅವ್ರಿಗೆ. ವಿಶ್ವಗುರುಗಳು ಬೇರೆ. ಮೋದಿ ಊಟಕ್ಕಿಂತ ಮುಂಚೆ ಭಾರತ ಅಂತ ಒಂದು ದೇಶ ಇದೆ ಅಂತ ಜಗತ್ತಿಗೆ ಗೊತ್ತಿರಲಿಲ್ಲ. ಗಾಂಧಿ ಯಾರಿಗೆ ಗೊತ್ತಿಲ್ಲ, ಅಂಬೇಡ್ಕರ್ ಯಾರಿಗೆ ಗೊತ್ತಿಲ್ಲ, ಬಸವಣ್ಣ, ಬುದ್ಧ ಅವ್ರು ಯಾರು, ಕುವೆಂಪು ಯಾರಿಗೂ ಗೊತ್ತಿರಲಿಲ್ಲ. ಮೋದಿಯವರು ಬಂದ್ಮೇಲೆ ಪ್ರಚಾರ ಆಗಿದ್ದು ದೇಶ ಅಂತ ಒಂದು ಇದೇ ಭಾರತ ಅಂತೇಳಿ. ವಿಶ್ವಗುರುಗಳಲ್ವ ನೀವು? ಯಾಕೆ ನಿಲ್ಸಕ್ಕಾಗ್ತಾ ಇಲ್ಲ? ಅಷ್ಟು ತಾಕತ್ತಿಲ್ವಾ ನಿಮಗೆ? ನಿಲ್ಸಿ ನೋಡೋಣ. ಸೋನಿಯಾ ಗಾಂಧಿ ಇದು ಪ್ರಧಾನಿಯಾಗ ತಪ್ಪು, ವಿದೇಶಿ ಮಹಿಳೆ. ಕಮಲಾ ಹ್ಯಾರಿಸ್ ಅವರು ಅಲ್ಲಿ ಪ್ರೆಸಿಡೆಂಟ್ ಆಗಬೇಕು ಅಲ್ವಾ? ಓಹೋಹೋ, ಇದೆ ನಿಮ್ಮ ನಾರಾಯಣಮೂರ್ತಿಗಳು, ಅಗ್ರಹಾರದ ನಾರಾಯಣಮೂರ್ತಿಗಳಿದಾರಲ್ಲಪ್ಪ, 70 ಗಂಟೆ ಕೆಲಸ ಮಾಡೋ ವಾರದಲ್ಲಿ ಅಂತೇಳ ಮಹಾನುಭಾವರು, ಇವರಳಿಯ ಪ್ರಧಾನಿ ಆಗ್ಬೋದು, ಸೋನಿಯಾ ಗಾಂಧಿ ಆಗಂಗಿಲ್ಲ. ಈ ಇಬ್ಬಗೆ ನೀತಿ ಯಾಕೆ? ನೀವು ಯಾರ ವಿರುದ್ಧ ಪ್ರತಿಭಟನೆ ಮಾಡ್ತಾರೆ ಮುಖ್ಯ ಸ್ಪಷ್ಟತೆ ನಿಮ್ಗೆ ಇರಬೇಕು, ಎಲ್ಲನೂ ಮಾತಾಡಬೇಕು. ಅದಕ್ಕೆ ಚೆಗವಾರ ಹೇಳೋದು, ಜಗತ್ತಿನ ಯಾವುದೇ ಮೂಲಲ್ಲಿ ಅನ್ಯಾಯ ನಡೆದಾಗ ಯಾರು ಪ್ರತಿಭಟಿಸ್ತಾ ಇರ್ತಾರಲ್ಲ ಆ ಧ್ವನಿಯಲ್ಲಿ ನಾನಿರ್ತೀನಿ, ಅವ್ರ ಪರವಾಗಿ ನಾನಿರ್ತೀನಿ ಅಂತ ಇದನ್ನೇ ಚೆಗವಾರ ಹೇಳಿದ್ದು ಅಲ್ವಾ? ಹೌದು, ಎಲ್ಲೇ ಅನ್ಯಾಯ ಆಗಲಿ ನಿಂತ್ಕೋಬೇಕು ನಾವು. ನಾವು ನಮ್ಮ ಸೀಮಿತ ಚೌಕಟ್ಟಲ್ಲಿ ನಮಗೆ ತೋಚಿದ ರೀತಿಯಲ್ಲಿ ನಮ್ಮ ಸಣ್ಣ ಶಕ್ತಿ ಮುಖಾಂತರ ಧ್ವನಿ ಎತ್ತಬೇಕು, ಮಾತಾಡಬೇಕು, ಅವ್ರ ಪರವಾಗಿ ನಿಂತ್ಕೋಬೇಕು. ಇಬ್ಬಗೆ ನೀತಿ ತೋರಿಸೋದಲ್ಲ. ಮೋದಿ ವಿರುದ್ಧ ಮಾಡಿ ಪ್ರತಿಭಟನೆ. ಅಯ್ಯೋ ನಾಲಾಯಕ್ ಪ್ರಧಾನಿ, ಕ್ರಮ ತಗೊಳಪ್ಪ, ಅಲ್ಲಿ ಸಾಯ್ತಾವ್ರೆ, ನೀನ್ ಬರೀ ಭಾಷಣ ಹೊಡ್ಕೊಂತಿದ್ಯಲ್ಲಪ್ಪ, ಮನ್ ಕಿ ಬಾತ್ ಯಾವತ್ತಪ್ಪ ಮಾಡ್ತೀಯಾ? ಪ್ರಧಾನಮಂತ್ರಿ ಕೇಳ್ರಪ್ಪ. ಬಕ್ರಾಗಳ ಥರ ಆಡ್ತಿರಲ್ಲ, ಒಂಚೂರು ಸಗಣಿ ತಲೆ ಒಳಗೆ ತೆಗೆದ್ಬಿಟ್ಟು ಬುದ್ಧಿ ಬೆಳೆಸ್ಕೊಳ್ಳಿ, ಸರಿಯಾಗುತ್ತೆ. ನಮಸ್ಕಾರ.